ಇನ್ನೂ ತನಿಖೆನೇ ಆಗಿಲ್ಲ. ಇದೊಂದು ಆತ್ಮಹತ್ಯೆಯೋ ಕೊಲೆಯೋ ಅಥವಾ ಏನು ಅನ್ನೋದಂಥದ್ದು ತನಿಖೆನೇ ಆಗಿಲ್ಲ. ಆ ತನಿಖೆಗೆ ಮುಂಚೆ ತರಾತುರಿಯಲ್ಲಿ ಬಂದು ಪರಿಹಾರದ ಚೆಕ್ಕನ್ನು ಕೊಡುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು. ಬಹುಶಃ ಈ ಪರಿಹಾರದ ಚೆಕ್ಕನ್ನು ಕೊಟ್ಬಿಟ್ರೆ ಈ ಪ್ರಕರಣ ಇಲ್ಲಿಗೆ ಮುಗಿದು ಹೋಗುತ್ತೆ ಅನ್ನುವಂಥದ್ದು ಏನಾದರೂ ಅವರಲ್ಲಿ ಇದೆ ಅಂತ ಅನಿಸುತ್ತೆ ನಿಮಗೆ?
ಹೌದು ಹೌದು, ಖಂಡಿತ. ಯಾಕೆಂದರೆ ನಾನು ಮೊದಲೇ ಹೇಳಿದ್ದೆ, ಶಾಸಕರು ಬರೋ ಮುಂಚೆನೇ ನಾನು ಎಲ್ಲರ ಹತ್ರನೂ ಹೇಳಿದ್ದೆ, ನನಗೆ ಈ ಪರಿಹಾರ ಯಾವುದಕ್ಕೆ ಪರಿಹಾರ, ಪರಿಹಾರ ಏನು ನಮ್ಗಿವಾಗ ತನಿಖೆ, ಅವಳಿಗೆ ನ್ಯಾಯ, ಇನ್ನೊಂದು ಮಕ್ಕಳಿಗೆ ನ್ಯಾಯ, ಅನ್ಯಾಯ ಯಾರಿಗೂ ಆಗಬಾರ್ದು. ಆ ನಿಟ್ಟಿನಲ್ಲಿ ನಾವು ಕೇಳ್ತಿರೋದು. ಪರಿಹಾರವೇ ಬೇಡ ನನಗೆ. ನಾನು ಮೊದಲಿಂದ ಹೇಳ್ಕೊ ಬಂದೀನಿ, ಮೊದಲೇ ಹೇಳಿದ್ದೀನಿ ಇದನ್ನು, ಶಾಸಕರು ಬಂದ ಮೇಲೆ ಹೇಳಿದ್ದಲ್ಲ. ಭಾರಿ ಮನವೊಲಿಸಿದ್ರು ಅವರು, ಮರ್ಯಾದೆ ಕೊಟ್ಟು ಕೈಯಲ್ಲಿ ಚೆಕ್ ತಗೊಂಡೆ. ಮೊದಲೇ ಹೇಳಿದ್ದೆ, ಚೆಕ್ ಕೊಡ್ತಾರೆ, ಒಂದು ಲೆಟ್ರು ಕೊಡ್ತಾರೆ, ಸೈನ್ ಹಾಕ್ಸ್. ಅಮೂಲ್ಯ ಇದೇ ಮಾಡಿದ್ದು, ಅಮೂಲ್ಯನ ಕೇಸಲ್ಲಿ ಇದನ್ನೇ ಮಾಡಿದ್ದು. ಚೆಕ್ ಕೊಟ್ಟರು, ಒಂದು ಲೆಟ್ರ್ ಕೊಟ್ಟರು, ಅವಳೇ ಸೂಸೈಡ್ ಮಾಡ್ಕೊಂಡಿದ್ದು ಅಂತ ಒಂದು ಲೆಟ್ರು ಸೈನ್ ಹಾಕ್ಸ್ಕೊಂಡ್ರು, ಕೇಸನ್ನು ಮಾನಸಿಕ ಅಂತ ಕ್ಲೋಸ್ ಮಾಡಿದ್ರು. ಅದನ್ನು ಹೇಳಿದ್ದೀನಿ, ಮತ್ತೆ ಅದನ್ನೇ ಮಾಡಿದ್ರು. ಚೆಕ್ ಕೊಟ್ಟರು, ಲೆಟ್ರು ಕೊಟ್ಟರು. ಲೆಟ್ರ್ ಕೊಟ್ಟು ಅದರಲ್ಲಿ ಏನು ಬರ್ದಿದೆ ಅಂದರೆ, ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ ಅಂತ ಆ ಥರ ಬರ್ದಿದೆ. ಅದೇ ಸೇಮ್ ಬರ್ದಿದೆ. ಪಟ್ಟ ಹರಿದಾಕಿದ್ದಾರೆ ಅವರು. ಅದ್ರಲ್ಲಿ ತಪ್ಪಿಲ್ಲ ಅಂದಿದ್ರೆ ಹರಿದಾಕ್ತಿರ್ಲಿಲ್ಲ, ಇಲ್ಲೇ ಹರಿದಾಕಿದ್ದಾರೆ, ನಮ್ಮನಲ್ಲೇ ಹರಿದಾಕಿ.
ಅದನ್ನ ಹರಿದಾಕಿರುವಂಥದ್ದು ಯಾರು ಅಂತ?
ಶಾಸಕರೇ ಹರಿದಾಕಿದ್ದು, ಶಾಸಕರೇ ಹರಿದಾಕಿದ್ದು ನೋಡಿ. ಹಾಂ, ಶಾಸಕರ ಕಡೆ ಹರಿದ, ನಾನು ಅದನ್ನೆಲ್ಲ ನೋಡಲಿಲ್ಲ. ಶಾಸಕರ ಕಡೆ ಹರಿದಾಕಿದ್ದು. ಶಾಸಕರು ನೋಡಬೇಕಿತ್ತು, ಶಾಸಕರು ನೋಡಬೇಕಿತ್ತು ಏನಿದೆ. ಈಗ ಒಂದು ಕಡೆ ಹೋದವಾಗ ಅಲ್ಲೇನಾದ್ರು ತಪ್ಪಾದ್ರೆ ಅವ್ರು ಕಾರಣ ಆಗ್ತಾರೆ. ಅವ್ರು ನೋಡ್ಕೋಬೇಕಿತ್ತು ಫಸ್ಟ್ ಏನಿದೆ ಲೆಟ್ರು, ಓದ್ಕೋಬೇಕಿತ್ತು, ಆಮೇಲೆ ನನ್ನ ಹತ್ರ ಸೈನ್ ಹಾಕಿ ಅನ್ಬೇಕಾಗಿತ್ತು. ಅವರು ಅಲ್ಲೆಲ್ಲೂ ಓದ್ಕೊಳ್ಳಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾವು ಇಲ್ಲ ಸೈನ್ ಹಾಕಲ್ಲ, ಲೆಟ್ರಿಗೆ ಸೈನ್ ಹಾಕಲ್ಲ ಅಂದವಾಗ ಅವ್ರು ಹೋ ಇವ್ರಿಗೆ ನಂಬಿಕೆ ಇಲ್ಲ ಏನೋ ಅಂದ್ಕೊಂಡು ಓದಿ ಅಂತ ಹೇಳಿದ್ರು. ಆದರೆ ಅದರಲ್ಲಿ ಇದೇ ಥರ ಬರ್ದಿತ್ತು. ಅಂದರೆ ಈ ಕೇಸು ಅವ್ರು ಮಾಡಿದ್ದಾರೆ, ಅದು ಆತ್ಮಹತ್ಯೆ, ನಾನು ಒಪ್ಕೋಬೇಕು, ಇಷ್ಟೇ ನೋಡಿ. ಈ ಕೇಸ್ ಅವ್ರು ಮಾಡಿದ್ದಾರೆ, ಆತ್ಮಹತ್ಯೆ ಅಂತ ಬರ್ಕೊಂಬಂದಿದ್ದಾರೆ, ಅದನ್ನು ನಾನು ಒಪ್ಕೋಬೇಕು, ಸೈನ್ ಹಾಕಬೇಕು. ಅಲ್ಲಿಗೆ ನಾಳೆ ನನ್ನ ಮಗಳಿಗೆ ಒಂದು ಪಟ್ಟ ಕಟ್ತಿದ್ರು, ಲವ್ ಮಾಡಿ ಏನೋ ಮಾಡ್ಕೊಂಡ್ಲು, ಇಲ್ಲ ತಲೆ ಸರಿ ಇಲ್ಲ, ಇಲ್ಲ ದೆವ್ವಭೂತ, ಈ ಥರದ್ದು ಏನಾರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಇಲ್ಲಿಗೆ ಈ ಕೇಸು ಮುಗೀತಿತ್ತು. ನಾಳೆ ಇನ್ನೊಬ್ಳೊಂದು ಸಾಯಿಸ್ತಿದ್ರು, ಇದೇ ಪ್ರಿನ್ಸಿಪಾಲ್ರು ಇವರು ಆ ದಂಧೆನ ಮುಂದುವರಿಸ್ತಿದ್ರು, ಕ್ಯಾಮ್ರಾ ಹಾಕ್ತಾ ಇರಲಿಲ್ಲ.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.